ಅಂಬಿಕೆಯ ಜಾತ್ರೆಯಲ್ಲಿ ನಂದನ ರಕ್ಷಿಸಿದ ಕೃಷ್ಣ. ಒಮ್ಮೆ ವ್ರಜವಾಸಿಗಳೆಲ್ಲ ತಮ್ಮ ತಮ್ಮ ಬಂಡಿಗಳನ್ನು ಏರಿಕೊಂಡು ಅಂಬಿಕೆಯ ಜಾತ್ರೆಗೆ ಹೋದರು. ಪಶುಪತಿ ಅಂಬಿಕೆಯರ ದರ್ಶನ ಪಡೆದು ಕಾಣಿಕೆಗಳನ್ನು ಒಪ್ಪಿಸಿ ನಮಸ್ಕರಿಸಿ ಗೋವುಗಳನ್ನು ಕನಕವನ್ನು ದೀನರಿಗೆ ದಾನಾದಿಗಳನ್ನು ಮಾಡಿ ಅನ್ನ ಸಂತರ್ಪಣೆ ಏರ್ಪಡಿಸಿ ಆ ರಾತ್ರಿ ಅಲ್ಲಿಯೇ ಸರಸ್ವತಿ ನದಿಯ ತೀರದಲ್ಲಿ ತಂಗಿದರು. ನಂದಗೋಪನಿಗೆ ತೀರಾ ದಣಿವಾಗಿದ್ದುದರಿಂದ ವಿಪರೀತ ನಿದ್ದೆ. ಎಚ್ಚರವೇ ಇಲ್ಲದಂತೆ ಮಲಗಿದ್ದ ಅವನನ್ನು ಅಲ್ಲಿಯೇ ಹರಿದಾಡುತ್ತಿದ್ದ ಹೆಬ್ಬಾವೊಂದು ನುಂಗತೊಡಗಿತು. ಹೆಬ್ಬಾವು ಎದೆಯ ಮಟ್ಟಕ್ಕೆ ಬಾಯಿ ಹಾಕುತ್ತಿದ್ದಾಗ ನಂದಗೋಪನಿಗೆ ಎಚ್ಚರವಾಯಿತು. ಎಚ್ಚರವಾದೊಡನೆ ಹೆಬ್ಬಾವು ತನ್ನನ್ನು ನುಂಗುತ್ತಿದೆ ಎಂಬ ಅರಿವಾಯಿತು. ಕೂಡಲೇ, ಕೃಷ್ಣ ಕೃಷ್ಣ, ನನ್ನನ್ನು ರಕ್ಷಿಸು, ಹೆಬ್ಬಾವು ಹೆಬ್ಬಾವು ನನ್ನನ್ನು ನುಂಗುತ್ತಿದೆ ಎಂದು ಕೂಗಿಕೊಂಡ. ಅಕ್ಕಪಕ್ಕದಲ್ಲಿದ್ದವರು ಉರಿಯುವ ಕೊಳ್ಳಿಗಳನ್ನು ತಂದು ಹೆಬ್ಬಾವನ್ನು ಸುಡಲು ಯತ್ನಿಸಿದರು. ಇನ್ನು ಕೆಲವರು ಹೆಬ್ಬಾವನ್ನು ಸೀಳಿದರು. ಏನು ಮಾಡಿದರೂ ಹೆಬ್ಬಾವು ಮೇಲೇರುತ್ತಲೇ ಹೋಯಿತು. ಆಗ ಅಲ್ಲಿಗೆ ಬಂದ ಕೃಷ್ಣ ಹಾವನ್ನು ಎಡಗಾಲಿನಿಂದ ಒದ್ದ. ಏನಾಶ್ಚರ್ಯ, ಹೆಬ್ಬಾವು ಮಾಯವಾಗಿ ಆ ಜಾಗದಲ್ಲಿ ವಿದ್ಯಾಧರನೊಬ್ಬ ನಿಂತಿದ್ದ. ವಿದ್ಯಾಧರ ತನ್ನೆರಡು ಕೈಗಳನ್ನು ಜೋಡಿಸಿ ಕೃಷ್ಣನಿಗೆ ನಮಿಸುತ್ತಾ, ನಾನು ಸುದರ್ಶನನೆಂಬ ವಿದ್ಯಾಧರ, ನನಗೆ ನನ್ನ ರೂಪದ ಬಗೆಗೆ ಅತಿಶಯವಾದ ಗರ್ವವಿದ್ದಿತು. ಇದರಿಂದ ಅಷ್ಟೇನೂ ರೂಪವಂತರಲ್ಲದ ಆಂಗೀರಸ ಮುನಿಗಳನ್ನು ಒಮ್ಮೆ ಅಪಹಾಸ್ಯ ಮಾಡಿಬಿಟ್ಟೆ. ಅವರ ಶಾಪದಿಂದ ಈ ರೀತಿ ಹರಿದಾಡುವ ಹಾವಾದೆ. ಪವಿತ್ರವಾದ ಗಂಗೆಯು ಜನಿಸಿದ ನಿನ್ನ ಪಾದಗಳ ಸ್ಪರ್ಶದಿಂದ ನನ್ನ ಶಾಪ ವಿಮೋಚನೆ ಆಯಿತು. ಧನ್ಯೋಸ್ಮಿ ದೇವ, ಆಶೀರ್ವದಿಸು ನನ್ನನ್ನು ಎನ್ನುತ್ತಾ ಕೃಷ್ಣನ ಪಾದಗಳ ಮೇಲೆ ಎರಗಿದ. ಕೃಷ್ಣ ಮುಗುಳು ನಗು ನಗುತ್ತಾ ಅವನಿಗೆ ಆಶೀರ್ವದಿಸಿದ ಮೇಲೆ ವಿದ್ಯಾಧರನು ಅಲ್ಲಿಂದ ದೇವಲೋಕಕ್ಕೆ ಹೊರಟು ಹೋದ. ಅಲ್ಲಿದ್ದ ವ್ರಜವಾಸಿಗಳೆಲ್ಲ ಈ ರೋಮಾಂಚನವಾದ ದಿವ್ಯ ಸನ್ನಿವೇಶಕ್ಕೆ ಸಾಕ್ಷಿಯಾದರು. ಎಲ್ಲರೂ ಕೃಷ್ಣನ ಪಾದಗಳಿಗೆ ಎರಗಿ ಕೃತಾರ್ಥರಾದರು. ದಿನನಿತ್ಯ ಕೃಷ್ಣನೊಂದಿಗೆ ಒಡನಾಡುತ್ತಿರುವ ತಮ್ಮ ಸೌಭಾಗ್ಯವನ್ನು ಎಲ್ಲರೂ ಕೊಂಡಾಡಿದರು.